Justice! We want justice! We want justice! We want justice! Modi तेरी तानाशाही
नहीं चलेगी, नहीं चलेगी।
मोदी तेरी तानाशाही मोदी तेरी तानाशाही वोटों की चोरी नहीं चलेगी, नहीं चलेगी।
नहीं चलेगी, नहीं चलेगी। नहीं चलेगी, नहीं चलेगी।
वोटों की चोरी
नहीं चलेगी, नहीं चलेगी।
ಇಂದು ಪ್ರೊಟೆಸ್ಟ್ ನಾವು ಮೋದಿ ಅವರಿಗೆ ದಯವಿಟ್ಟು ಕಳ್ತನ ಮಾಡಿ, ನೀವು ಅನ್ಎಜುಕೇಟೆಡ್ ಆಗಿ ನಿಮ್ಮದು ರಾಜಕೀಯ, ನಿಮ್ದು ಒಂದು ಪೊಲಿಟಿಕಲ್ ಏನ್ ನಡೆಸ್ತಾ ಇದ್ದೀರಾ, ದಯವಿಟ್ಟು ಈ ತರ ಮಾಡಬೇಡಿ. ಏನಿರೋದು ನ್ಯಾಯದಿಂದ, ನ್ಯಾಯಯುತೆಯಿಂದ ಏನ್ ಪೊಲಿಟಿಕ್ಸ್ ಆಡ್ಬೇಕು ಅದು ಆಡಿದ್ರೆ ಒಳ್ಳೇದಿರುತ್ತೆ. ಇದು ನೀವು ಏನ್ ಮಾಡ್ತಾ ಇದ್ದೀರಾ ಮೋದಿಜಿ, ಇದು ಸರಿ ಇಲ್ಲ ಅಂತ ನಾವು ಎಲೆಕ್ಷನ್ ಕಮಿಷನ್ ಎಲ್ಲ ಬುಕ್ ಆಗ್ಬಿಟ್ಟಿದ್ದಾರೆ, ಅದ್ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಇವತ್ತು ನಾವು ಹ್ಯೂಜ್ ಒಂದು ನಮ್ದು ಯುನಿಟಿಯಿಂದ ನಾವು ಹಾಗೆ ಮುಂದೆ ಬಂದಿದ್ದೀವಿ. ಏನ್ ಮಾಡಕ್ ಸಾಧ್ಯತೆ ಇದೆ? ಅವ್ರು ಕಳ್ತನ ಮಾಡಿ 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 ಅಭ್ಯಾಸ ಆಗಿ ನಮ್ ರಾಹುಲ್ ಗಾಂಧೀಜಿ ಅವ್ರಿಗೆ ಅವರು ತುಂಬಾನೇ ಹಿಂಸೆ ಕೊಟ್ಟಿ, ಪ್ರಾಬ್ಲಮ್ ಕೊಟ್ಟಿ, ಇಲ್ಲ ಇದೆಲ್ಲ ಮಾಡ್ತಾ ಇರೋದು ಅವ್ರ ವೇಸ್ಟ್ ಅಂತ ಎಲೆಕ್ಷನ್ ಕಮಿಷನ್ಗೂ ಗೊತ್ತಿದೆ. ಅವ್ರ ಆಕ್ಷನ್ ತಗೊಳಕ್ ರೆಡಿ ಇಲ್ಲ. ಇದು ಎಂತ ಕಾನೂನು ಬಂದಿದೆ, ಏನಕ್ಕೆ ನಮ್ ಸಂವಿಧಾನ ಅವರು ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ಅರ್ಥನೇ ಆಗ್ತಾ ಇಲ್ಲ. ಇದೇ ಮೋಸದಿಂದ ಇದೇ ತುಂಬಾ ಹೈಲೈಟ್ ಆಗಿ ನಮ್ಗೆ ಕರೆಕ್ಟ್ ಆಗಿ ಪ್ರೂಫ್ ಸಿಕ್ಕಿದರಿಂದ ನಮ್ ರಾಹುಲ್ ಗಾಂಧಿ ಸರ್ ಇಲ್ಲಿಗೆ ಬಂದು ಇದೆಲ್ಲ ಡಿಕ್ಲರೇಷನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಮೋದಿಜಿಗೆ ಧೈರ್ಯ ಇದ್ರೆ, ದಮ್ಮಿದ್ರೆ ಅವರು ಜೀತಿ, ಅವರು ವಿನ್ ಆಗಿ ತೋರಿಸ್ಲಿ. ನ್ಯಾಯಯುತೆಯಿಂದ ಏನ್ ನಡೆಸ್ಬೇಕು ನಡೆಸಿ ಅವ್ರು ತೋರಿಸಿದ್ರೆ ಅವ್ರಿಗೆ ಹೇಳ್ಬಹುದು ಪ್ರೈಮ್ ಮಿನಿಸ್ಟರ್ ಅಂತ. ಅನ್ಎಜುಕೇಟೆಡ್ ಪ್ರೈಮ್ ಮಿನಿಸ್ಟರ್ ನಮ್ಗೆ ಬೇಕಾಗಿಲ್ಲ. He is always winner. He is always for humanity. He is always for justice.